ಸ್ವಾಮಿ ಶರಣಂ. ಇವತ್ತು ನಾವು ಶಿವಮೊಗ್ಗ ನಗರದ ಹೊಸೂಡಿ ಫಾರ್ಮ್ನಲ್ಲಿ, ಹೊಸೂಡಿ ತಾಲೂಕಿನ ಹೊಸೂಡಿ ಫಾರ್ಮ್ನಲ್ಲಿ ನಾವಿದ್ದೀವಿ. ಹೊಸೂಡಿ ಫಾರ್ಮ್ನಲ್ಲಿ ಪರಮ ಪೂಜ್ಯ ನಡೆದಾಡುವ ayyappa ಎಂದೇ ಖ್ಯಾತಿಯಾದಂತಹ ಶ್ರೀ ಶ್ರೀ ರೋಜಾ ಗುರುಜಿರವರ ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಬಂದಿದ್ದೀವಿ, ಆಗಮಿಸಿದ್ದೀವಿ. ಇದು ಹೊಸೂಡಿ ಫಾರಂನಲ್ಲಿ ನೆಲೆಸಿದೆ. ಹೊಸೂಡಿ ಒಂದು ಫಾರಂನಲ್ಲಿ ಬಹಳಷ್ಟು ಜನ ಒಂದು ಜನಸಂಖ್ಯೆ ಏನಿದೆ, ಎಲ್ಲರೂ ಸಹ ಇಲ್ಲಿ ಒಗ್ಗಟ್ಟಿನಿಂದ ಬಾಳ್ತಾ ಇದ್ದಾರೆ, ಜೀವನವನ್ನು ನಡೆಸ್ತಾ ಇದ್ದಾರೆ. ಕಳೆದ ಒಂದು 3 ದಶಕದಿಂದ ಹೊಸೂಡಿ ಫಾರಂನಲ್ಲಿ ಬಹಳ ಮಂದಿ ಶ್ರೀ ayyappaನ ಭಕ್ತಾದಿಗಳಾಗಿ sabarimalaiಗೆ ವ್ರತಾಚರಣೆಯನ್ನ ಮಾಡಿ ಶಬರಿ ಯಾತ್ರೆಯನ್ನ ವರ್ಷ ವರ್ಷ ಕೈಗೊಳ್ತಾ ಇದ್ದಾರೆ. ಹೊಸೂಡಿ ಫಾರಂನಲ್ಲಿರುವಂತಹ ayyappa ಗುಡಿಯ ಪಕ್ಕದಲ್ಲೇ ಗುರುಗಳ ಒಂದು ದಿವ್ಯ ಸಾನ್ನಿಧ್ಯ ಇದೆ. ಆ ದೇವಸ್ಥಾನದ ಹಿಂಬದಿಗೆ ನೀವು ಹೊಸೂಡಿ ಫಾರ್ಮ್ಗೆ ಭೇಟಿ ಕೊಡಬೇಕು ಅಂದಾಗ ನೇರವಾಗಿ ನೀವು ಚಿತ್ರದುರ್ಗ ಹೋಗುವಂತ ಮಾರ್ಗದಲ್ಲಿ, ಶಿವಮೊಗ್ಗದಿಂದ ಚಿತ್ರದುರ್ಗ ಹೋಗುವಂತ ಮಾರ್ಗದಲ್ಲಿ ನೀವು ಬಲಭಾಗದಲ್ಲಿ ನೀವು ತಿರುಗಿದಾಗ ಹೊಸೂಡಿ ಫಾರ್ಮ್ಗೆ ಹೋಗುವಂತ ಒಂದು ದಾರಿ ಇದೆ. ಆ ದಾರಿಯಲ್ಲಿ ನೀವು ನೇರವಾಗಿ ಬಂದ್ರೆ ಇಲ್ಲಿ ayyappa ದೇವಸ್ಥಾನ ಹಿಂಬದಿಗೆ ಗುರುಗಳ ಒಂದು ದಿವ್ಯ ಸಾನ್ನಿಧ್ಯ ಇದೆ. ರೋಜಾ ಗುರುಗಳು ಕಳೆದ ಒಂದು 56 ವರ್ಷಗಳ ಕಾಲ ಸತತವಾಗಿ ನಿರಂತರವಾಗಿ ಪ್ರತಿ ವರ್ಷ ayyappaನ ಒಂದು ವ್ರತಾಚರಣೆಯನ್ನು ಆಚರಿಸಿ ಅವರು ayyappaನ ಒಂದು ದರ್ಶನಕ್ಕೆ ಪಾತ್ರರಾಗಿರ್ತಾರೆ. ಮತ್ತೆ ಅವರನ್ನ karnatakaದ ಹಿರಿಯ ಗುರುಸ್ವಾಮಿಗಳ ಪೈಕಿಯಲ್ಲಿ ಒಬ್ಬರಂತ ಹೇಳಿ ನಾವೆಲ್ಲರೂ ನೋಡಿದ್ದೀವಿ. ಹಾಗೆ ayyappaನ ಹಲವಾರು ಭಕ್ತಿ ಗೀತೆಗಳನ್ನ ಸಹ ರೋಜಾ ಗುರುಗಳು ರಚಿಸಿದ್ದಾರೆ. ತಮಿಳುನಾಡಲ್ಲಿ ಇವರನ್ನ ಶಿವಮೊಗ್ಗ ಸ್ವಾಮೀಜಿ ಅಂತ ಹೇಳಿ ಕರೀತಾರೆ. ಹಾಗೆ ಉತ್ತರ ಭಾರತದಲ್ಲಿ ಇವರನ್ನ ಬಾಬಾ ಅಂತ ಕರೀತಾರೆ. ಈ ರೀತಿ ಹಲವಾರು ಶಿಷ್ಯಕೋಟಿಗಳನ್ನ ಅವರು ಸಂಪಾದನೆ ಮಾಡಿ ಹೋಗಿದ್ದಾರೆ. ನಿಮಗೆ ಬಿಡುವಿನ ಸಮಯದಲ್ಲಿ ಇದ್ದಾಗ ಶಿವಮೊಗ್ಗದ ನಾಗರಿಕರಿಗೆ ನನ್ನ ಒಂದು ಮನವಿ ಏನು ಅಂತಂದ್ರೆ, ನಿಮ್ಮ ಒಂದು ರಜೆ ದಿನಗಳಲ್ಲಿ ಶನಿವಾರ ಅಥವಾ ಭಾನುವಾರದ ಒಂದು ಸಮಯದಲ್ಲಿ ಬನ್ನಿ, ಹೊಸೂಡಿ ಫಾರ್ಮಿಗೆ ಭೇಟಿ ನೀಡಿ. ತುಂಬಾ ಸುಂದರವಾದಂತಹ ಒಂದು ayyappaನ ಗುಡಿ ಇದೆ. ಆ ayyappaನ ಗುಡಿ ಬಗ್ಗೆನೂ ನಾನು ನಿಮಗೆ ಪರಿಚಯ ಮಾಡ್ತೀನಿ. ಅಲ್ಲೂ ಸಹ ನೀವು ಬಂದು ದರ್ಶನವನ್ನ ಮಾಡಿ, ayyappaನ ಒಂದು ದರ್ಶನವನ್ನು ಪಡ್ಕೊಳ್ಳಿ. ಹಾಗೆ ಆ ayyappaನ ಗುಡಿ ಏನಿದೆ, ಈ ayyappaನ ಒಂದು ಮಹಾತ್ಮ ಏನು ಅಂತಂದ್ರೆ ತುಂಬಾ ತುಂಬಾ ಶಕ್ತಿಶಾಲಿಯಾದಂತ ಒಂದು ದೇವರು ಈ ನಮ್ಮ ayyappa ದೇವರು, ಇಲ್ಲಿ ಇರುವಂತಹ hosudifarmನಲ್ಲಿ ಇರುವಂತಹ ayyappa ಸ್ವಾಮಿ. ಯಾಕಂದ್ರೆ ಕೇಳಿದ ವರವನ್ನೆಲ್ಲ ನೀಡುವಂತ ಒಂದು ಕರುಣಾಮೂರ್ತಿಯಾಗಿ ನಮ್ಮ ಈ hosudifarmನಲ್ಲಿ ayyappa ನೆಲೆಸಿದ್ದಾನೆ. ಅದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಆಗಮಿಸಿ. ಶಿವಮೊಗ್ಗದಲ್ಲಿ ಪಕ್ಕದಲ್ಲಿರುವಂತಹ ಎಲ್ಲ ayyappa ದೇವಸ್ಥಾನದಲ್ಲಿರುವಂತಹ ಗುರುಸ್ವಾಮಿಗಳು ನನ್ನ ಒಂದು ಮನವಿ ಇದೇ ಆಗಿದೆ. ಎಲ್ಲರೂ ಸಹ ನೀವು ಬನ್ನಿ. ತಾಲೂಕು ಮಟ್ಟದಲ್ಲಿರುವಂತಹ ಗುರುಸ್ವಾಮಿಗಳು ಸಹ ಶಿಕಾರಿಪುರ, ಶಿರಾಳಕೊಪ್ಪ, ಆಯನೂರು, ಆನವಟ್ಟಿ, ಕಾರ್ಗಲ್ಲು, ಕಾಚಿನಕಟ್ಟೆ, ಹಾಗೆ ಬಹಳಷ್ಟು ರೀತಿಯಾದಂತಹ ayyappa ನ ಗುಡಿಗಳನ್ನ, ಬೆಜ್ಜವಳ್ಳಿ, ಈ ತರ ಬಹಳಷ್ಟು ರೀತಿಯಾದಂತಹ ayyappa ನ ಗುಡಿಗಳನ್ನ ಕಟ್ಟಿ ಬೆಳೆಸುವಲ್ಲಿ ರೋಜಾ ಗುರುಗಳ ಒಂದು ಪಾತ್ರ ಬಹಳ ಅಪಾರವಾದದ್ದು ಅಂತಾನೆ ಹೇಳ್ಬೋದು. ಅವರು ಬಹಳ ಶ್ರಮಿಕವಾಗಿ, ಅಂದ್ರೆ ಎಲ್ಲವನ್ನ ayyappa ನಿಗೋಸ್ಕರನೇ ಅವರು ಮುಡಿಪಾಗಿಟ್ಟು ಅವರ ಜೀವನವನ್ನ ಸಾಗಿಸಿದವರು. ಅಂತವರ ಗುರುಗಳ ಒಂದು ಆಶೀರ್ವಾದವನ್ನ ನಾವು ಪಡ್ಕೊಬೇಕು. ಆ ಒಂದು ಆಶೀರ್ವಾದವನ್ನು ಪಡ್ಕೊಂಡಾಗ ನಮ್ಮ ದಾರಿ, ನಮ್ಮ ಗುರಿ ಏನಿದೆ, ಗುರಿ ಯಾವಾಗ್ಲೂ ಸಾಧಿಸ್ಬೇಕಂದ್ರೆ ಗುರಿ ಮುಂದಿರ್ಬೇಕು, ಗುರು ಹಿಂದಿರ್ಬೇಕು ಅಂತ ಹೇಳ್ತಾರೆ. ಆ ರೀತಿ ಗುರುಗಳ ಆಶೀರ್ವಾದ ನಾವು ಪಡ್ಕೊಂಡ್ರೆ ಮಾತ್ರ ಆ ಗುರಿಯನ್ನ ನಾವು ತಲುಪಲು ಸಾಧ್ಯವಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ರಿಂದ ಎಲ್ಲರೂ ಸಹ, ಸಾರ್ವಜನಿಕರು ಸಹ ಮುಕ್ತವಾಗಿ hosudifarmಗೆ ಭೇಟಿ ನೀಡಿ, ಗುರುಗಳ ಸಾನ್ನಿಧ್ಯಕ್ಕೆ ಬಂದು ಗುರುಗಳ ದರ್ಶನವನ್ನು ಪಡ್ಕೊಂಡು ಒಂದೆರಡು ನಿಮಿಷದಲ್ಲಿ ಧ್ಯಾನ ಮಾಡಿ, ಧ್ಯಾನ ಮಗ್ನರಾಗಿ ಕೂತ್ಕೊಂಡು ನಿಮಗೆ ಏನೇನ್ ಬೇಕೋ, ನಿಮಗೆ ಕೇಳಿದಂತ ವರಗಳನ್ನೆಲ್ಲ ಸಹ ayyappa ಹೇಗೆ ಕರುಣಾಮೂರ್ತಿಯಾಗಿ hosudifarmನಲ್ಲಿ ನೆಲೆಸಿದ್ದಾನೋ ಅದೇ ರೀತಿ ಗುರುಗಳ ಒಂದು ಆಶೀರ್ವಾದನೂ ಸಹ ನಿಮ್ಗೆ ಸದಾಕಾಲ ನಿಮ್ಮೊಂದಿಗೆ ಇರುತ್ತೆ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ಭೇಟಿ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.